ನಮಸ್ಕಾರ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಅವ್ರಿಗೂ ಸಹ ನಮ್ಮ ಶಾಲೆಯ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಂಗೆ ಇದೇ ಇದೇ ತಾನೇ.
ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ಮಾಡುವುದಕ್ಕಾಗಿ ಮತ್ತು ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೆಯ ಇಸವಿಯ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದ.
ಆಹ್ವಾನ ಮಾಡಿದರೆ ಅದಕ್ಕೆ ಕೆಲವೊಂದೆರಡು ಮಾತುಗಳನ್ನ ಆಡೋಕ್ಕೆ ಬಯಸ್ತೇನೆ. ಮೊದಲಿಗೆ ಇಲ್ಲಿ ಕಲಿತಿರುವಂತ ಎಲ್ಲ ಆತ್ಮೀಯರನ್ನ ಪುಟಾಣಿ ವಿದ್ಯಾರ್ಥಿನಿಯರೇ, ವಿದ್ಯಾರ್ಥಿಗಳೇ, ಹಾಗೂ ವಿಶೇಷವಾಗಿ ಇಲ್ಲಿ ಬಂದಿರುವಂತ ಎಲ್ಲ ನನ್ನ ಆತ್ಮೀಯ ಪೋಷಕ ವೃಂದರು ವೃಂದದವರೇ, ಇಲ್ಲಿ ಶಾಲೆಯಲ್ಲಿ ಎಲ್ ಕೆ ಜಿ ಹಿಡಿದು ಎಂಟನೇ ತರಗತಿ ತನಕ ಇಲ್ಲಿ ಅವಕಾಶ ಇರುವಂಥದ್ದು. ನಾನೆಲ್ಲ ವಿದ್ಯಾರ್ಥಿಗಳಿಗೆ ಒಂದು ಮಾತನ್ನು ಹೇಳಕ್ಕೆ ಬಯಸ್ತೇನೆ. ಇದು ತಮ್ಮ ಜೀವನದ ಏನು ಅಡಿಪಾಯ ಅಂತ ಹೇಳ್ತಾರೆ, ಅದು ಒಂದನೇ ಕ್ಲಾಸಿಂದ ಎಂಟನೇ ಕ್ಲಾಸ್ ವರೆಗೆ ಇರುವಂಥದ್ದು. ತಾವುಗಳು ಏನು ದಿನನಿತ್ಯ ಬೆಳಿಗ್ಗೆ ಎದ್ದು ಶಾಲೆಗೆ ಬರ್ತೀರಿ, ಇಲ್ಲಿ ಬಂದು ತಮ್ಮ ಸಹಪಾಠಿಗಳಂತೆ ಬೆರೆತು ಪಾಠ ಆಗ್ಬೋದು, ಆಟ ಆಗ್ಬೋದು, ಏನೇ ಮಾಡಿದ್ರು ಕೂಡ ತಮಗೊಂದು ನನ್ನ ಒಂದು ಸಲಹೆ, ಅದನ್ನ ಮನಸ್ಫೂರ್ತಿ ಪೂರ್ತಿಯಾಗಿ ಆ ಜೀವನವನ್ನು ಅನುಭವಿಸಿ. ಯಾಕೆಂದ್ರೆ ಈ ಒಂದು ಘಟ್ಟ ಇದೆಯಲ್ಲ, ಅದು ಒತ್ತಡವಿಲ್ಲದ ಒಂದು ಘಟ್ಟ. ಜೀವನದಲ್ಲಿ ಮುಂದೆ ತಾವುಗಳು ಮುಂದೆ ವ್ಯಾಸಂಗಕ್ಕೆ ಹೋಗ್ತಾ ಹೋಗ್ತಾ ನೀವೊಂದು ಡಿಗ್ರಿ ಆದ್ಮೇಲೆ ಕೆಲಸ ಹುಡ್ಕೋ ಹುಡ್ಕೋ ಶುರು ಮಾಡಿದ್ಮೇಲೆ ಜೀವನದಲ್ಲಿ ನಿಮಗೆ ನಿಜವಾದ ಒತ್ತಡಗಳು ಬರುವಂಥದ್ದು. ಅದರಿಂದ ಏನೇ ಆದ್ರೂ ಕೂಡ ಏನು ಶಾಲೆಯಲ್ಲಿ, ಯಾಕೆಂದ್ರೆ ನಾನು ಶಿಕ್ಷಕರಿಗೊಂದು ಮಾತನ್ನ ಹೇಳಕ್ಕೆ ಬಯಸ್ತೇನೆ, ಮಕ್ಕಳುಗಳು ಹೆಚ್ಚಾಗಿ ತನ್ನ ಒಂದು ದಿನನ ಹೆಚ್ಚಿನ ಸಮಯವನ್ನ ಶಾಲೆಗಳಲ್ಲಿ ಕಳೆಯುವಂಥದ್ದು.
ಶಿಕ್ಷಕರು ಈ ಈ ವರ್ಗದ ಅಂದ್ರೆ ಈ ಎಂಟನೇ ತರಗತಿ ಒಳಗಿನ ಮಕ್ಕಳನ್ನ ತಮ್ಮ ಸ್ವಂತ ಮಕ್ಕಳ ರೀತಿಯಲ್ಲಿ ಅವ್ರನ್ನ ಪ್ರೀತಿಸೋಕೆ ಕಲಿಬೇಕು. ಯಾಕೆಂದ್ರೆ ನನಗೊಂದು ವಿಷಯದ ಮಾತು ಅಂದ್ರೆ ಈ ಸಂಸ್ಥೆ ಅಂತಲ್ಲ, ಹಿಂದೆ ನಾವುಗಳೆಲ್ಲ ಚಿಕ್ಕವರಾಗಿದ್ದಾಗ ಕಲಿತಿದ್ದಾಗ ಅಲ್ಲಿ ಬರುವಂತ ಶಿಕ್ಷಕರಲ್ಲಿ ಒಂದು ಆ ಕಮಿಟ್ಮೆಂಟ್ ಇತ್ತು. ಆದ್ರೆ ಈಗ ಈಗ ಬರ್ತಾ ಬರ್ತಾ ಶಿಕ್ಷಣ ಒಂದು ವ್ಯಾಪಾರಿ ವ್ಯಾಪಾರೀಕರಣ ಆಗಿರೋದು ತಮಗೆಲ್ಲ ಗೊತ್ತಿರೋದ್ರಿಂದ ಎಲ್ಲ ಎಲ್ಲ ಶಿಕ್ಷಣ ಸಂಸ್ಥೆಗೆ ಹೇಳಕ್ ಹೋಗೋದಿಲ್ಲ, ಎಲ್ಲರೂ ಕೂಡ ವ್ಯಾಪಾರೀಕರಣ ಮಾಡ್ತಿರೋದು. ಹಿಂದೆ ಶಿಕ್ಷಕರು ಮತ್ತೆ ವಿದ್ಯಾರ್ಥಿಗಳು ಒಂದು ತಂದೆ ತಾಯಿಯ ಪ್ರೀತಿಯಿಂದ ತಾಯಿ ಮಕ್ಕಳ ಪ್ರೀತಿಯನ್ನ ಕಾಣ್ತಾ ಇದ್ವಿ. ಹಾಗೇನೆ ಪೋಷಕರು ಕೂಡ ಅದೇ ರೀತಿಯ ಇವ್ರಿಗೆ ಶಿಕ್ಷಕರಿಗೆ ಅದೇ ರೀತಿ ಗೌರವವನ್ನ ಕೊಡ್ತಾ ಇದ್ದಂಥದ್ದು. ಯಾಕೆಂದ್ರೆ ನಮ್ಗೆ ಒಂದು ಉದಾಹರಣೆನೇ ಹೇಳಕ್ಕೆ ಬಯಸ್ತೇನೆ. ನಾನು ಮೊದಲನೇ ಪಿ ಯು ಸಿ ಓದ್ತಿದ್ದಾಗ ಸಂದರ್ಭದಲ್ಲಿ ನಮ್ಮ ತಂದೆಯವರು ಆರೋಗ್ಯ ಸಚಿವರು. ನನಗೆ ನಮ್ಮ ವಾರ್ಡನ್ ಒಬ್ರಿದ್ರು, ಪದ್ಮನಾಭ ಅಂತ ಹೇಳಿ ನಮ್ಮ ವಾರ್ಡನ್. ನಾನು ತುಂಬಾ ತಲಾಟೆ, ಅಂದ್ರೆ ತುಂಟಾಟ ಜಾಸ್ತಿ ನಂದು. ನನಗೆ ಅವರು ಹೊಡೆದು ಬಿಟ್ಟಿದ್ರು. ನನಗೆ ಫುಲ್ಲು ಬೇಜಾರಾಗಿ ನಮ್ಮ ತಾಯಿಗೆ ಫೋನ್ ಮಾಡಿ ಅಳ್ತಾ, ನೋಡಮ್ಮ ಹಿಂಗೆ ಹೊಡೆದು ಬಿಟ್ಟಿದ್ದಾರೆ ಮೇಷ್ಟ್ರು, ನೀ ಅಪ್ಪಂಗೆ ಹೇಳ್ಬಿಟ್ಟು ಅವ್ರು ಬೈಸ್ಬೇಕು ಅಂತ. ನಾನು ನಮ್ಮ ತಂದೆಯವರು ಆಗ health minister, present ninety five ninety six ಅನ್ಸುತ್ತೆ, ನೈಂಟಿ ಸಿಕ್ಸ್ ಆ ಟೈಮ್. ನಮ್ಮ ತಂದೆಯವರು ಫೋನ್ ಮಾಡಿ ಮೇಷ್ಟ್ರಿಗೆ thanks ಹೇಳಿದ್ರು. ನಾನು ನಮ್ಮ ಅಪ್ಪ ಬರೀತಾರೆ ಅಂತ ನಾನು ನೋಡಿ ನಮ್ಮ ಅಪ್ಪ thanks ಹೇಳ್ತಾರಲ್ಲ ಅವ್ರಿಗೆ ಅಂತಂದ್ರೆ, ನನ್ನ ಮಗ ಎಲ್ಲೋ ಕೆಟ್ಟದ್ ಮಾಡಿರ್ತಾನೆ, ಅದಕ್ಕೆ ತಾವು ದಂಡಿಸಿದ್ದೀರಿ ಅಂದ್ರೆ ಅಂತ ಒಂದು ವಿಶ್ವಾಸ ಪೋಷಕರಿಗೆ ಆಗಿನ ಕಾಲದ ಶಿಕ್ಷಕರ ಮೇಲೆ ಇತ್ತು. ಆದ್ರೆ ಈಗ ಶಿಕ್ಷಕರು ಒಂದೇ ಒಂದು ಬೈದ್ರು ಕೂಡ ಹೊಡೆದ್ರು ಕೂಡ ಪೋಷಕರು ಬಂದು ಗಲಾಟೆ ಮಾಡಿ, ಅದು ಈಗ ಆ ಬಾಂಧವ್ಯ ಶಿಕ್ಷಕರ ಮತ್ತು ಪೋಷಕರ ಮಧ್ಯೆ ಇರೋ ಬಾಂಧವ್ಯ ಎಲ್ಲೋ ಒಂದ್ ಕಡೆ ಕಡಿಮೆ ಅಂತ ನನ್ನ ಭಾವನೆ. ಜೀವನಕ್ಕೆ ಶಿಕ್ಷಣ ಬೇಕು, ಆದ್ರೆ ಜೀವನವೇ ಶಿಕ್ಷಣ ಅಲ್ಲ. ಬದುಕಕ್ಕೆ ನಾನಾ ರೀತಿಯ ನಾನಾ ಕ್ಷೇತ್ರಗಳಿವೆ. ಓದದೇ ಇರೋರು ಎಷ್ಟೋ ಜನ ಸಾಧನೆಯನ್ನ ಮಾಡಿರೋದು ನಮ್ಮ ಕಣ್ಣು ಮುಂದೆ ಇದೆ. ಅಲ್ಲಂತ ನಾವು ಓದ್ಬೇಡಿ ಅಂತ ಹೇಳ್ತಾ ಇಲ್ಲ. ನಿಮ್ಮ ಮಕ್ಕಳಲ್ಲಿ ಇರುವಂತ ನೈಜವಾದ ಒಂದು ಅವರ ಕಲೆ, ಅವ್ರು ಯಾವುದ್ರ ಮೇಲೆ ಅವ್ರಿಗೆ ಹೆಚ್ಚಿನ ಆಸಕ್ತಿ, ಅವ್ರಿಗೆ ಏನು ತುಂಬಿದೆ ಅಂತ ತಾವುಗಳು ಹುಡುಕುವಂತ ಪ್ರಯತ್ನವನ್ನ ಮಾಡಿ. ಯಾರೋ ಪಕ್ಕದ ಮನೆಯವನು ನೂರಕ್ಕೆ ನೂರು ಮಾರ್ಕ್ಸ್ ತೆಗೆದು ಅಂತ ಹೇಳಿ ತಮ್ಮ ಮಕ್ಕಳಲ್ಲಿ ಹೊಡೆದು ಅವ್ರಿಗೆ ಹಿಂಸೆ ಕೊಟ್ಟು ಓದಿ ಅಂತ ಮಾತ್ರ ಹೇಳ್ಬೇಡಿ. ಯಾಕೆ ಅಂದ್ರೆ ಎಲ್ಲ ಮಕ್ಳಿಗೂ ಒಂದು I Q level ಅಂತ ಇರುತ್ತೆ. I Q level ಎಲ್ಲರ ಮಕ್ಳು ಒಂದೇ ತರ ಇರೋದಿಲ್ಲ, ಒಬ್ಬರಿಗೆ ಜಾಸ್ತಿ ಇದ್ರೆ ಒಬ್ರಿಗೆ ಕಮ್ಮಿ ಇರುತ್ತೆ. ಆದ್ರಿಂದ ಮಕ್ಕಳನ್ನ ಅವ್ರ ಇಷ್ಟ ಅಂದ್ರೆ ಇಷ್ಟ ಬಂದಂಗೆ ಅವ್ರಿಗೆ ಕೆಟ್ಟದ್ ಮಾಡ್ಲಿ ಅಂತಲ್ಲ, ನಾವು ಕೊನೆಗೆ ನಾವೆಲ್ಲ ಕೇಳಿ ತಂದೆ ತಾಯಿ ಕೇಳೋದಿರ್ತದೇನು, ನನ್ ಮಗ ಏನಾಗಿರ್ಕಿದ್ದಾರಪ್ಪ, ಒಳ್ಳೆ ಪ್ರಜೆ ಆಗಿ ಅಂತ ನಮ್ಮ ಬದುಕನ್ನ ಸಾಕ್ಲಿ ಅನ್ನೋದೇ ನಾವು ನಾವು ಕೇಳುವಂಥದ್ದು.
ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಅದನ್ನ ಮಾಡುವಂತ.
ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಮಕ್ಕಳು ಹೆಚ್ಚು ಇಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಮಾನ್ಯ ಕಾರ್ಯದರ್ಶಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಮಕ್ಕಳು ಹೆಚ್ಚು ಇಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಮಾನ್ಯ ಕಾರ್ಯ.